ಈ ಈ ಸದ್ದು ವೇದಿಕೆಯ ಬಲಭಾಗದಲ್ಲಿರ್ತಕ್ಕಂಥ ಬಾದಾಮಿಯ ಗುಹೆಗಳು ಇತಿಹಾಸದ ಗುಹಾಂತರಗಳಲ್ಲಿ ಅಡಗಿರತಕ್ಕಂಥ ಎಲ್ಲ ಕ್ಷಣಗಳನ್ನ ನಮಗೆ ನೆನಪಿಸ್ತಾ ಇದೆ.
ಪರಿಚಯ ಯುವಕರಿಗೆ ಆಗಬೇಕು. ನಮ್ಮ ದೇವಸ್ಥಾನಗಳಲ್ಲಿ ಚಾಲುಕ್ಯರ ಆ, ದೇವಸ್ಥಾನಗಳು ಕಟ್ಟಿಸಿದಾರಲ್ಲ, ಆ ದೇವಸ್ಥಾನಗಳಲ್ಲಿ ವಾಸ್ತುಶಿಲ್ಪ ಇದೆಯಲ್ಲ, ವಾಸ್ತುಶಿಲ್ಪ ಜನರಿಗೆ ಪರಿಚಯ ಆಗಬೇಕು, ಯುವಕರಿಗೆ, ವಿಶೇಷವಾಗಿ ಯುವಕರಿಗೆ ಪರಿಚಯ ಆಗಬೇಕು ಅಂತಕ್ಕಂಥ ಕಾರಣದಿಂದ ಇದನ್ನು ಮಾಡ್ತಾ ಇದ್ದೀವಿ. ಇವತ್ತು ಈ ಉತ್ಸವ ಮಾಡದೇ ಉದ್ದೇಶ ಅದು. ಬಾದಾಮಿ, ಐಹೊಳೆ ಮತ್ತೆ ಪಟ್ಟದಕಲ್ಲು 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 ಯುನೆಸ್ಕೋ ಪಾರಂಪರಿಕ ಯೋಜನೆ ಆಗಿದೆ. ಆ? ಆ. ಆದ್ರೆ ಈ ಬಾದಾಮಿ ಮತ್ತೆ ಆ, ಐಹೊಳೆ ಮತ್ತೆ ಇವಕ್ಕೆ ಪಟ್ಟದಕಲ್ಲು ಇವು ನೋಡ್ಲಿಕ್ಕೆ ದೇಶ ವಿದೇಶಗಳಿಂದ ಜನರು ಬರ್ತಾರೆ. ದೇಶ ವಿದೇಶಗಳಿಂದ ಜನರು ಬರ್ತಾರೆ. ನಮ್ಮ ನಾವೆಲ್ಲರೂ ಕೂಡ ಈ ಚಾಲುಕ್ಯರು ಇದ್ದಾರಲ್ಲ, ಇವರು ಎಲ್ಲ ಧರ್ಮಗಳ ಸಮನ್ವಯವನ್ನ ಮಾಡ್ಕೊಂಡು ಹೋಗ್ತಾ ಇದ್ರು. ಎಲ್ಲ ಧರ್ಮಗಳ ಸಮನ್ವಯ, ಎಲ್ಲ ಜಾತಿಗಳ ಸಮನ್ವಯ ಮಾಡ್ಕೊಂಡು ಹೋಗ್ತಾ ಇದ್ರು. ಅದನ್ನೇ ನಮ್ಮ ಸರ್ಕಾರನೂ ಕೂಡ ಎಲ್ಲರನ್ನೂ ಒಳಗೊಂಡಂತ ಎಲ್ಲರನ್ನೂ ಒಳಗೊಂಡಂತ ವೈವಿಧ್ಯತೆಯಲ್ಲಿ ಏಕತೆಯಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ನಮ್ಮ ಸರ್ಕಾರ.